ಪೊನ್ನಂಪೇಟೆಯಲ್ಲಿ ಯಶಸ್ವಿ ಕಂಡ ಜಿಲ್ಲಾ ಮಟ್ಟದ ಬಾಸ್ಕೆಟ್‌ಬಾಲ್ ಪಂದ್ಯಾವಳಿ. ಹೊನಲು ಬೆಳಕಿನ ಪಂದ್ಯಾವಳಿಯಲ್ಲಿ ಕೊಡಗಿನ ಬಲಿಷ್ಠ ಎಂಟು ತಂಡಗಳ ನಡುವೆ ಸೆಣಸಾಟ. ಪೊನ್ನಂಪೇಟೆ ಸಂತ ಅಂತೋಣಿ ಕಾಲೇಜಿನ ಬಾಸ್ಕೆಟ್‌ಬಾಲ್ ಮೈದಾನದಲ್ಲಿ ಜರುಗಿದ ಕಾರ್ಯಕ್ರಮ. ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಬಾಸ್ಕೆಟ್‌ಬಾಲ್ ಆಟಗಾರರ ಸಮಾಗಮ. ಕೂರ್ಗ್ ಯುನೈಟೆಡ್ ಬಾಸ್ಕೆಟ್‌ಬಾಲ್ ಕ್ಲಬ್ ವತಿಯಿಂದ ಪಂದ್ಯಾವಳಿ ಆಯೋಜನೆ. ಪಂದ್ಯಾವಳಿ ಮುಖ್ಯ ಆಯೋಜಕರಾಗಿದ್ದ ಸಿಎನ್ ಸೋಮಯ್ಯ. ವಿಜೇತ ತಂಡಕ್ಕೆ ನಗದು ಬಹುಮಾನ ಸೇರಿದಂತೆ ಪಾರಿತೋಷಕ ವಿತರಣೆ. ಹೊನಲು ಬೆಳಕಿನಲ್ಲಿ ಯಶಸ್ವಿಯಾಗಿ ಮುಕ್ತಾಯ ಕಂಡ ಟೂರ್ನಮೆಂಟ್.
ನಮ್ಮ ಜೊತೆಗಿದ್ದಾರೆ ಮೂರ್ನಾಡಿನ ಕಾಲೇಜಿನ ಲೆಕ್ಚರ್ ರಶ್ಮಿ ಅವರು. ಈ ಒಂದು ಬಾಸ್ಕೆಟ್ಬಾಲ್ ಟೂರ್ನಮೆಂಟ್ನಲ್ಲಿ ಬಂದಿದ್ದಾರೆ, ಅವರು ಕೂಡ ಭಾಗವಹಿಸ್ತಿದ್ದಾರೆ, ಜೋಶಲ್ಲಿದ್ದಾರೆ, ಮಕ್ಕಳ ಜೊತೆ ಎಲ್ಲ ಖುಷಿಲಿದ್ದಾರೆ. ಮೇಡಮ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ನಮಸ್ತೆ ಎಲ್ಲರಿಗೂ. ನಾನು ಮಾಲಿಟಿ ರಶ್ಮಿ ಉತ್ತಪ್ಪ ಅಂತೇಳಿ ಮೂರ್ನಾಡು ಕಾಲೇಜಲ್ಲಿ ವಾಣಿಜ್ಯ ಉಪನ್ಯಾಸಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನನಗಿಲ್ಲಿ ತುಂಬ ಖುಷಿ ಆಗ್ತಿರೋದು ಏನಂತ ಹೇಳಿದ್ರೆ, ನಾನೇ ಇಲ್ಲಿ ಆಟ ಆಡಿರುವಂತಹ ಕಾಲೇಜ್ ಅಂದರೆ ಸ್ಕೂಲಲ್ಲಿ ನನಗೆ ಈಗ ಫಸ್ಟ್ ಟೈಮ್ ನಾವೀಗ ಒಂದು ಪ್ರಾಕ್ಟೀಸ್ ಮಾಡಿರುವಂಥ ಕೋರ್ಟನ್ನು ನೋಡುವ ಖುಷಿ ಆಗ್ತಿದೆ. ಹಾಗೆ ನಾನು ಇಷ್ಟೊತ್ತು ಸ್ವಲ್ಪ ಬಾಸ್ಕೆಟ್ಸ್ ಹಾಕಿ ಈಗ ಬಂದು ನಿಂತಿದ್ದೇನೆ ನಿಮ್ಮ ಮುಂದೆ. ಇಲ್ಲಿ ಕೂರ್ಗ್ ಯುನೈಟೆಡ್ ಅಂತ ಹೇಳುವಂತಹ ಒಂದು ಟೀಮ್, ಇದರ ಟೂರ್ನಮೆಂಟ್ ಡೈರೆಕ್ಟರ್ ಆಗಿ ಚೊಟ್ಟಂಡ ಸೋಮಯ್ಯ ಸರ್ ಅವರು ಕಾಪ್ಸ್ ಅಲ್ಲಿ ಕೆಲಸ ನಿರ್ವಹಿಸಿದ್ದಾರೆ. ಅವರು ತುಂಬಾ ಚೆನ್ನಾಗಿ ಟೂರ್ನಮೆಂಟ್ ಅನ್ನ ಆರ್ಗನೈಸ್ ಮಾಡಿದ್ದಾರೆ. ಬೆಳಿಗ್ಗೆಯಿಂದ ಎಂಟು ಹತ್ತೂವರೆ ಗಂಟೆಯಿಂದ ಹಿಡಿದು ಇಷ್ಟೊತ್ತು ಇನ್ನು ಸೆಮಿಫೈನಲ್ಸ್ ಮತ್ತು ಫೈನಲ್ಸ್ ಆಗ್ಲಿಕ್ಕಿದೆ. ಅವರು ತುಂಬಾ ಪ್ರಯತ್ನ ಪಟ್ಟು ಈ ಒಂದು ವರ್ಷ ವರ್ಷ ಕೂಡ ನಡೆಯುವಂತಹ ಈ ಟೂರ್ನಮೆಂಟ್ ಅಲ್ಲಿ ಆ ಒಂದು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ಅವರು. ಇವತ್ತು ಎಂಟು ಟೀಮ್ಗಳು ಇಡೀ ಕೊಡಗಿನಲ್ಲಿ ಸೇರಿ ಎಂಟು ಟೀಮ್ಗಳು ಭಾಗವಹಿಸಿದ್ದಾರೆ. ಈಗಾಗಲೇ ಲೀಗ್ ಟೂರ್ನಮೆಂಟ್ ಎಲ್ಲ ಮುಗಿಸಿ ಸೆಮಿಫೈನಲ್ಸ್ ಮತ್ತೆ ಫೈನಲ್ಸ್ ಅನ್ನ ನಾವೀಗ ನೋಡ್ಲಿದ್ದೇವೆ. ನನಗೆ ಖುಷಿ ಆಗ್ತಿದೆ ಇಲ್ಲಿ ಬಂದು ಆಟ ಆಡ್ಲಿಕ್ಕೆ, ನಮ್ಮದೇ ಒಂದು ಸ್ವಂತ ಗ್ರೌಂಡ್ ಅಲ್ಲಿ ಹೋಮ್ ಕೋರ್ಟ್ ಅಂತಾನೆ ಹೇಳ್ಬೋದು. ಖುಷಿ ಆಗ್ತಿದೆ ನನಗೆ ಇವತ್ತು.
ಮೇಡಮ್, ಜಿಲ್ಲೆಯಲ್ಲಿ ಎಲ್ಲ ಭಾಗದಲ್ಲೂ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ಸಿಗ್ತಾ ಇದೆ, ಈ ಒಂದು ಬಾಸ್ಕೆಟ್ಬಾಲ್ ಕೂಡ ಸಿಗ್ತಾ ಇದೆ. ನಿಮಗೆ ಈ ಬಾಸ್ಕೆಟ್ ಮಟ್ಟದಲ್ಲಿ ನೀವು ಒಂದು ಆಟಗಾರ್ತಿಯಾಗಿ ಏನು ಹೇಳಕ್ಕೆ ಇಷ್ಟ?
ಹೌದು, ನಾನು ನ್ಯಾಷನಲ್ಸ್ ತುಂಬಾ ನ್ಯಾಷನಲ್ಸ್ಗಳನ್ನ ಆಡಿದ್ದೇನೆ. ಕಾಲೇಜ್ ಲೆವೆಲಿಂದ ಹಿಡಿದು ಯೂನಿವರ್ಸಿಟಿ ಲೆವೆಲಲ್ಲಿ ಕೂಡ ಒಂದು ಕ್ಯಾಪ್ಟನ್ ಆಗಿ ಕೂಡ ನಾನು ಹೋಗಿದ್ದೇನೆ ಮ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ. ನಾನು ಲ್ಯಾಮಿನಾ ಸಸ್ಪೆನ್ಷನ್ ಪ್ರಾಡಕ್ಟ್ ಅಂತ ಹೇಳುವಂತಹ ಒಂದು ಕ್ಲಬ್ಬಿಗೆ ಆಡ್ತಾ ಇದ್ದೆ. ಅವ್ರು ಸ್ಪಾ ನಾವು ಸ್ಪಾನ್ಸರ್ಡ್ ಪ್ಲೇಯರ್ಸ್ ನಿಟ್ಟೆಯಲ್ಲಿ ಆಡಿರೋದು. ನಾವು ನಿಟ್ಟೆಯಲ್ಲಿ ನಾನು ಓದಿರೋದು, ನಿಟ್ಟೆಯಲ್ಲೇ ನಾವು ಟೀಮ್ ಫಾರ್ಮ್ ಮಾಡಿಕೊಂಡು ವರ್ಷ ವರ್ಷ ಟೂರ್ನಮೆಂಟ್ಗಳಲ್ಲಿ ಭಾಗವಹಿಸ್ತಾ ಇದ್ವಿ. ಹಾಗಾಗಿ ನನಗೆ ಇದೊಂದು ಖುಷಿ. ಈ ಟೂರ್ನಮೆಂಟ್ ಎಸ್ಪೆಷಲಿ ಬಾಸ್ಕೆಟ್ಬಾಲ್ ಅಂತ ಹೇಳುವಂಥ ನನ್ನ ಫೇವ್ರೆಟ್ ಗೇಮ್ ಆಗಿದೆ. ನನ್ನ ಮನೇಲೂ ಕೂಡ ಒಂದು ಪೋಲ್ ಹಾಕ್ಸಿ ನಾನು ಆಟ ಆಡಬೇಕು ಅಂತ ಹೇಳಿ ನನ್ನ ಮಕ್ಕಳು ಬಾಸ್ಕೆಟ್ಬಾಲ್ ಪ್ಲೇಯರ್ ಮತ್ತು ಹಾಕಿ ಪ್ಲೇಯರ್ ಆಗಿದ್ದಾರೆ. ಹಾಗೆ ನನಗೆ ಇದರ ಮೇಲೆ ಆಸಕ್ತಿ, ತುಂಬ ಆಸಕ್ತಿಯಿಂದ ಬಂದಿದ್ದೇನೆ ನಾನು.
ಮೇಡಮ್, ಯೂತ್ಸ್ಗೆ ಏನು ನೀವು ಒಂದು ಸಂದೇಶ ಕೊಡ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ?
ಇಲ್ಲಿ ನೋಡುವಾಗ ಸಂದೇಶ ಅಂತ ಹೇಳಿದ್ರೆ, ಇಲ್ಲಿ ಬಂದಿರೋ ಸಣ್ಣ ಮಕ್ಕಳು ಕೂಡ ಇನ್ಸ್ಪೈರ್ ಆಗ್ತಾರೆ. ಇಂತಹ ಟೂರ್ನಮೆಂಟನ್ನು ಆರ್ಗನೈಸ್ ಮಾಡಿದಾಗ, ಪ್ರೋತ್ಸಾಹ ಕೊಟ್ಟಾಗ, ನಾನು ಬಂದು ಆಡಬೇಕು, ಇಂಥ ಟೋ ಒಳ್ಳೆ ಒಳ್ಳೆಯ ಟೂರ್ನಮೆಂಟಿಗೆ ಭಾಗವಹಿಸಿ ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ಭಾಗವಹಿಸಬೇಕು ಅಂತ ಹೇಳುವಂಥದ್ದನ್ನು ಅವರಿಗೆ ಸ್ಫೂರ್ತಿ ಬರ್ತದೆ. ಅದಕ್ಕೆ ವರ್ಷ ವರ್ಷ ಇಂಥ ಟೂರ್ನಮೆಂಟ್ಗಳನ್ನು ನಮ್ಮ ಇಡೀ ಕೊಡಗು ಜಿಲ್ಲೆಯಲ್ಲಿ ಇದು ಮಾಡ್ತಾ ಇದ್ದೇನೆ. ಮತ್ತು ನಮಗೆ ಟೀಮ್ ಕೋರ್ಟನ್ನು ನಮಗೆ ಇಲ್ಲಿ ಸೆಂಟ್ ಆಂಟನೀಸ್ ಅವರು ನೀಡಿದ್ದಾರೆ. ಆದ್ದರಿಂದ ಇಲ್ಲಿಗೆ ಒಂದು ಉತ್ತಮವಾದ ಅವಕಾಶ ಅಂತ ಹೇಳ್ಬೋದು. ಪೊನ್ನಂಪೇಟೆ ಸುತ್ತಮುತ್ತ ಇರುವಂತಹ ಜನರು ಇಲ್ಲಿ ಬಂದು ಪ್ರಾಕ್ಟೀಸನ್ನು ಮಾಡಿ ಕಲ್ತ್ಕೊಳ್ಬೋದು, ತರಬೇತಿಯನ್ನು ಪಡ್ಕೊಳ್ಬೋದು.
ನಮ್ಮ ಜೊತೆಗಿದ್ದಾರೆ ಲೋಹಿತ್ ಅವರು. ಆ, ಕ್ರೀಡಾಪಟುವಾಗಿ ಬಾಸ್ಕೆಟ್ಬಾಲ್ ಟೂರ್ನಮೆಂಟಲ್ಲಿ ಹಲವು ಕಡೆ ಭಾಗವಹಿಸಿದ್ದಾರೆ. ಅವರು ಕೂಡ ಈಗ ಮಾತಾಡ್ತಾರೆ. ಸರ್, ಇಂಥ ಕ್ರೀಡೆಗಳು ಕೊಡಗಿನಲ್ಲಿ ಯಾವ ರೀತಿ ಆಯೋಜನೆ ಆಗಬೇಕಂತ ಬಯಸ್ತೀರಿ ಸರ್?
ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ. ಆ, ಈ ಪಂದ್ಯಾಟವನ್ನು ಆಯೋಜಿಸಿರುವಂತಹ ಆ, ಕೊಡಗು ಯುನೈಟೆಡ್ ತಂಡದವರಿಗೆ ಮೊದಲಾಗಿ ನನ್ನ ಶುಭಾಶಯಗಳನ್ನು ತಿಳಿಸುತ್ತೇನೆ. ಕಾರಣ ಏನು ಅಂತೇಳಿದರೆ, ನಮ್ಮ ದೇಶದಲ್ಲಿ ಕ್ರಿಕೆಟ್ ಒಂದು ಆ, ಬಹಳ ಪ್ರಿಯವಾದ ಕ್ರೀಡೆ ಆಗಿರುತ್ತದೆ. ಆದರೆ ಜನ್ ಬಹುಪಾಲು ಜನರಿಗೆ ಬಾಸ್ಕೆಟ್ಬಾಲ್ ಅತ್ಯಂತ ಆಕರ್ಷಕ ಆಟ ಅಂತ ತಿ- ಇನ್ನೂ ತಿಳಿದಿಲ್ಲ. ಇದನ್ನು ಮೇನ್ ಮೇನ್ ಫ್ರೇಮಿಗೆ ತರಬೇಕು ಅಂತ ಹೇಳಿ ಬಹಳಷ್ಟು ಕೊಡಗಿನ ಕ್ರೀಡಾಪಟುಗಳು, ಮಾಜಿ ಬಾಸ್ಕೆಟ್ಬಾಲ್ ಆಟಗಾರರು ತುಂಬ ಶ್ರಮ ಪಡುತ್ತಿದ್ದಾರೆ. ಹಾಗೆಯೇ ಯಂಗ್ಸ್ಟರ್ಸ್ನ ಸಹ ಈ ಗೇಮ್ ಗೇಮ್ ಹತ್ರ ಸೆಳೀಲು ಸಹ ಬಹಳ ಪ್ರಯತ್ನಗಳು ನಡೀತಾ ಇವೆ. ಆದರೆ ಮುಖ್ಯವಾದ ಡ್ರಾಬ್ಯಾಕ್ ಏನು ಅಂತ ಹೇಳಿದರೆ, ಕೊಡಗಿನಲ್ಲಿ ಆ, ಸರಿಯಾದ ಇನ್ಫ್ರಾಸ್ಟ್ರಕ್ಚರ್, ಸ್ಪೋರ್ಟಿಂಗ್ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಆದ ಕಾರಣ ಸರ್ಕಾರದ ಗಮನ ಸೆಳೆದ್ಬಿಟ್ಟು ಆ, ಪ್ರತಿ ತಾಲೂಕಿಗೆ ಅಟ್ಲೀಸ್ಟ್ ಒಂದೊಂದು ಅತ್ಯುತ್ತಮವಾದ ಬಾಸ್ಕೆಟ್ಬಾಲ್ ಆ, ಆ, ಅಂಕಣವನ್ನು, ಸಾರ್ವಜನಿಕರಿಗೆ ಉಪಯೋಗಿಸುವಂಥ ಅಂಕಣವನ್ನು ತಯಾರಿಸಿಕೊಡಬೇಕೆಂದು ಈ ಮೂಲಕ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
Good evening. Myself, uh, Chotangada Somaya. I, we took an initiative of conducting this basketball men's tournament for all the Kodagu district players. We had eight teams from all over. We had Spartans from Madikeri, Allied Ballers from Madikeri, Avengers from Virajpet, uh, Pragati from uh, Go- Ponnampet, uh, Net, Net Rippers from uh, Madikeri. We had almost eight teams with all the state uh, players as well as the university players playing for this tournament. It was a very good tournament where eight teams took part, and uh, Spartans and Avengers enter the finals.
We are happy for all the sponsors who have generously sponsored for this tournament, and also I am very happy that Coorg United Club has taken this initiative for organizing this match. Thank you one and all.
Happy to be here, and I uh, congratulate uh, Mister Somanna and other organizers for uh, conducting this tournament. And uh, it's very good to see youngsters getting involved in sports, because otherwise there are so many unwanted distraction, uh, distractions. And I want to ensure you one thing: don't sacrifice your sports for the sake of studies, because when you play and you sweat, there's better blood circulation, better oxygen circ- circulation, and you study better. So don't just mug and uh, neglect sports. It also keeps you away from un- other unwanted distractions. And I uh, wish uh, Spartans and elite baller, ballers all the best. May the best team win. God bless.
Today, I'm happy to see the all tall boys, because when I was into sports, especially a basketball player, I was very short. You can see me, my height. So that was actually, I mean, you have a, a great height. Please utilize your uh, strength, that is your height, and play well. I wish you all very best for this tournament. Thank you one and all.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.